ನನ್ನ ಎಲ್ಲ ರೇಷ್ಮೆ ಕೃಷಿಕರಿಗೆ ನಮಸ್ಕಾರಗಳು. ಹಸಿರೆಲೆ ಗೊಬ್ಬರದ ಸಸ್ಯಗಳನ್ನು ಬಳಸಿ ಮಣ್ಣಿನ ಆರೋಗ್ಯ ಮತ್ತು ಫಲವತ್ತತೆಯನ್ನು ಹೆಚ್ಚಿಸಿ ಸಮಾನ ಇಳುವರಿಯ ಹಿಪ್ಪುನೇರಳೆ ಬೆಳೆಯನ್ನು ಪಡೆಯಬಹುದು. ದ್ವಿದಳ ಧಾನ್ಯ ಗಿಡಗಳು ಗಾಳಿಯಲ್ಲಿ ಲಭ್ಯವಿರುವ ಸಾರಜನಕವನ್ನು ಹಿಡಿದು ಮಣ್ಣಿಗೆ ಸೇರಿಸುವ ಗುಣವನ್ನು ರೈಜೋಬಿಯಾ ಎಂಬ ಬ್ಯಾಕ್ಟೀರಿಯಾದ ಸಹಾಯದಿಂದ ಸ್ವಾಭಾವಿಕವಾಗಿ ಹೊಂದಿರುತ್ತದೆ. ಅಲಸಂದೆ, ಸೆಣಬು, ದಹಿಂಚ, ಹುರುಳಿಗಳನ್ನು ಹಸಿರೆಲೆ ಗೊಬ್ಬರದ ಗಿಡಗಳನ್ನಾಗಿ ಉಪಯೋಗಿಸಬಹುದು. ವರ್ಷಕ್ಕೆ ಒಂದು ಹೆಕ್ಟೇರಿಗೆ 50ರಿಂದ 150 ಕೆಜಿ ಹುರುಳಿಯನ್ನು ಉಪಯೋಗಿಸುವುದರಿಂದ ಅದು ಜೈವಿಕ ಕ್ರಿಯೆಗಳನ್ನು ವೃದ್ಧಿಸುವುದಲ್ಲದೆ ಮಣ್ಣಿನ ಫಲವತ್ತತೆ, ಆರೋಗ್ಯ ಹಾಗೂ ಹಿಪ್ಪುನೇರಳೆಯ ಇಳುವರಿಯನ್ನು ಹೆಚ್ಚಿಸುವುದಾಗಿ ತಿಳಿದುಬಂದಿದೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಹಸಿರನ್ನು ಕೊಡುವ ಸಸ್ಯಗಳು ಅಂತರ ಬೆಳೆಯಾಗಿ ಬೆಳೆಯಲು ಸೂಕ್ತವಾಗಿರುತ್ತದೆ. ಹಾಗೂ ಇದರ ಬಿತ್ತನೆಯನ್ನು ಮುಂಗಾರು ಪ್ರಾರಂಭದಲ್ಲಿ ಅಂತರ ಬೇಸಾಯ ಕ್ರಮಗಳು ಮುಗಿದ ನಂತರ ಕೈಗೊಳ್ಳಬೇಕು. ದಹಿಂಚ, ಹುರುಳಿ ಹಾಗೂ ಸನ್ಹೆಂಪ್ ದಕ್ಷಿಣ ರಾಜ್ಯಗಳಲ್ಲಿ ಜನಪ್ರಿಯವಾದ ಬೆಳೆಗಳಾಗಿವೆ. ಇವುಗಳು ಕಡಿಮೆ ಸಮಯದಲ್ಲಿ ಹೆಚ್ಚು ಹಸಿರನ್ನು ನೀಡುವ ಬೆಳೆಗಳಾಗಿವೆ. ಸನ್ಹೆಂಪ್ ಕೆಂಪು ಮಣ್ಣಿಗೆ ಹಾಗೂ ದಹಿಂಚ ಕಪ್ಪು ಮಣ್ಣಿಗೆ ಶಿಫಾರಸು ಮಾಡಲಾಗಿದೆ. ಮಳೆ ಆಶ್ರಿತ ಹಿಪ್ಪುನೇರಳೆಯಲ್ಲಿ ಅಲಸಂದೆ, ಹುರುಳಿ ಮತ್ತು ಮಾತ್ ಬೀನ್ ಬೆಳೆಗಳನ್ನು ಹಸಿರೆಲೆ ಗೊಬ್ಬರ ಗಿಡಗಳನ್ನಾಗಿ ಉಪಯೋಗಿಸಿ ಇಳುವರಿಯನ್ನು ಕ್ರಮವಾಗಿ ಶೇಕಡ 11, 12, 6 ಮತ್ತು 11ರಷ್ಟು ಹೆಚ್ಚಾಗಿ ಪಡೆಯಬಹುದು. ವಾರ್ಷಿಕ ನೀರಾವರಿ ಹಿಪ್ಪುನೇರಳೆಯಲ್ಲಿ ಸನ್ಹೆಂಪ್ ಬೆಳೆಯುವುದರಿಂದ ಹೆಕ್ಟೇರಿಗೆ 16ರಿಂದ 17 ಮೆಟ್ರಿಕ್ ಟನ್ ಹಸಿರನ್ನು ಉತ್ಪಾದಿಸಿ ಇದರಿಂದ ಸುಮಾರು ವರ್ಷಕ್ಕೆ 90ರಿಂದ 100 ಕೆಜಿ ಸಾರಜನಕವನ್ನು ಮಣ್ಣಿನಲ್ಲಿ ಸೇರಿಸಬಹುದಾಗಿದೆ. ಇದಲ್ಲದೆ ಗಾಳಿಯಲ್ಲಿ ಇರುವ ಸಾರಜನಕವನ್ನು ಮಣ್ಣಿಗೆ ಸೇರಿಸುವುದನ್ನು ಹೊರತುಪಡಿಸಿ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಹೂ ಬಿಡುವುದಕ್ಕಿಂತ ಮೊದಲೇ ಮಣ್ಣಿನಲ್ಲಿ ಸೇರಿಸುವುದರಿಂದ ಹೆಚ್ಚಿನ ಲಾಭ ಪಡೆಯಬಹುದು. ಉಳುವುದರ ಮೂಲಕ ಅಥವಾ ಗಿಡಗಳನ್ನು ಬುಡ ಸಮೇತ ಕಿತ್ತು ಸಾಲುಗಳಲ್ಲಿ ಮಣ್ಣಿನಲ್ಲಿ ಸೇರಿಸಬಹುದು.
ಹಸಿರೆಲೆ ಗೊಬ್ಬರಗಳು. ಹಸಿರೆಲೆ ಗೊಬ್ಬರಗಳು ಹಸಿರು ಗೊಬ್ಬರದ ಗಿಡಗಳನ್ನು ಬೆಳೆಯುವುದರಷ್ಟೇ ಜನಪ್ರಿಯ. ಹಸಿರೆಲೆ ಗೊಬ್ಬರದ ಗಿಡಗಳಾದ ಹೊಂಗೆ, ಗ್ಲಿರಿಸೀಡಿಯಾ, ಬೇವು, ಎಕ್ಕ ಮುಂತಾದ ಸಸ್ಯಗಳ ಸೊಪ್ಪನ್ನು ಕಾಲಕಾಲಕ್ಕೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಮಣ್ಣಿಗೆ ಸೇರಿಸಲಾಗುತ್ತದೆ. ಇವುಗಳನ್ನು ಸಗಣಿ ಕೊರತೆ ಇರುವ ಪ್ರದೇಶಗಳಲ್ಲಿ ವಿಶೇಷವಾಗಿ ಕಡಿಮೆ ಖರ್ಚು ಹಾಗೂ ಪರಿಸರ ಸ್ನೇಹಿ ವಿಧಾನವಾಗಿದೆ. ಒಣಗಿದ ರೆಂಬೆಗಳು ಅಥವಾ ದ್ವಿದಳ ಧಾನ್ಯ ಸಸ್ಯಗಳ ಕಾಳುಗಳನ್ನು ಬೇರ್ಪಡಿಸಿದ ನಂತರ ಉಳಿದ ಸಸ್ಯ ಭಾಗವನ್ನು ಮಣ್ಣಿಗೆ ಸೇರಿಸಬಹುದು. ವಿವಿಧ ಹಸಿರೆಲೆ ಸಸ್ಯಗಳು ಮತ್ತು ಬೇಸಾಯದ ವಿವರಗಳು. ಬೆಳೆ ವಿವರಗಳು. ಶಿಫಾರಸು ಮಾಡಿದ ತಳಿ. ಬೆಳೆಯ ಜೀವಿತಾವಧಿ ದಿನಗಳು. ಬಿತ್ತುವ ಕಾಲ. ಬಿತ್ತನೆ ಪ್ರಮಾಣ ಎಕರೆಗೆ ಕಿಲೋಗ್ರಾಂಗಳಲ್ಲಿ. ಧಾನ್ಯದ ಇಳುವರಿ ಎಕರೆಗೆ ಕಿಲೋಗ್ರಾಂಗಳಲ್ಲಿ. ದ್ವಿದಳ ಧಾನ್ಯ ಬೆಳೆಗಳು. ಅಲಸಂದೆ ವಿಗ್ನಾಕಾಟ್ ಜಂಗ್ C 152, 90ರಿಂದ 100, ಜೂನ್, ಜುಲೈ, ಅಕ್ಟೋಬರ್, 8ರಿಂದ 10, 250ರಿಂದ 300. ಹಸಿರು ಕಾಡು ಫಾಸಿಯೋಲಸ್ ಆರಿಯಸ್ P 16, 60ರಿಂದ 70, ಜೂನ್, ಜುಲೈ, ಅಕ್ಟೋಬರ್, 6ರಿಂದ 8, 200ರಿಂದ 250. ಹುದ್ದು ಫಾಸಿಯೋಲಸ್ ಮುಂಗೋ K 3519, 60ರಿಂದ 70, ಜೂನ್, ಜುಲೈ, ಅಕ್ಟೋಬರ್, 6, 200ರಿಂದ 250. ಹುರುಳಿ ಡಾಲಿಕಸ್ ಬೈಫ್ಲೋರಸ್ ಸ್ಥಳೀಯ 70ರಿಂದ 80, ಅಕ್ಟೋಬರ್ 4ರಿಂದ 5, 300ರಿಂದ 400. ಹಸಿರು ಗೊಬ್ಬರದ ಬೆಳೆಗಳು. ಸೆಣಬು ಕ್ರೊಟಲೇರಿಯಾ ಜಂಕ್ಷಿಯಾ ಸ್ಥಳೀಯ 60ರಿಂದ 70, ಜೂನ್, ಜುಲೈ, 8ರಿಂದ 10. ದಯಿಂಚ ಸೆಸ್ಟಾನಿಯಾ ಆಕ್ಯುಲೇಟಾ ಕಪ್ಪು ಮಣ್ಣಿಗೆ ಸ್ಥಳೀಯ 60ರಿಂದ 70, ಜೂನ್, ಜುಲೈ, 8ರಿಂದ 10. ರೇಷ್ಮೆ ಕೃಷಿಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಇದನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.